ಹಾಯ್, ನಮಸ್ಕಾರ. ನಾನು ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಸೆಕೆಂಡ್ PUC ಮುಗೀತು, ಮುಂದೇನು ಅಂತಕ್ಕಂಥ ಕನ್ಫ್ಯೂಷನ್ ಸೊ ಪೇರೆಂಟ್ಸ್ಗೂ ಇರುತ್ತೆ, ಹಾಗೆ ಸ್ಟೂಡೆಂಟ್ಸ್ಗೂ ಕೂಡ ಇರುತ್ತೆ. ನನಗೆ ತುಂಬ ಜನ ಕೇಳಿದ್ರು, ಅಣ್ಣ ನೆಕ್ಸ್ಟು ಯಾವ ಕೋರ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸ್ವಲ್ಪ ಹೇಳೋಣ ಅಂತ. ಸೊ ಆ ರೀಸನಿಂದನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ PUC ಅಂತಕ್ಕಂಥದ್ದು ಮೇಯ್ನ್ ಟರ್ನಿಂಗ್ ಪಾಯಿಂಟ್. ಯಾಕೆ ಅಂತಂದರೆ ನಮಗೆ PUC ತನಕ ನಮಗೆ ಇರ್ತಕ್ಕಂಥ ಎಜುಕೇಷ್ನಲ್ ಆಪರ್ಚುನಿಟಿಗಳಂತಕ್ಕಂಥದ್ದು ತುಂಬ ಕಡಿಮೆ ಇರುತ್ತೆ. ಈಗ SSLC ಆಯಿತು ಅಂದ್ಕೊಳ್ಳಿ. SSLC ಆಗಿದ್ದಾದಮೇಲೆ ನಾವೇನು ಮಾಡ್ಬೋದು, PUC ಮಾಡ್ಬೋದು. PUCಲಿ ಸೈನ್ಸ್, commerce ಮತ್ತು ಆರ್ಟ್ಸ್. ನಂಗೆ PUC ಬೇಡ ಅನ್ನೋರು ಏನು ಮಾಡ್ಬೋದು ಅಂತಂದರೆ ಡಿಪ್ಲೊಮೊ ಮಾಡ್ಬೋದು. ನಂಗೆ ಡಿಪ್ಲೊಮೊ ಬೇಡ ಅಂತ ಹಾಕ್ಕೊಂತವ್ರು ITI ಹಾಗೆ ಸೊ ಜಾಬ್ ಓರಿಯೆಂಟೆಡ್ ಕೋರ್ಸಸ್ ಯಾವುದಾದ್ರೂ ಇದೆ ಅದನ್ನು ಮಾಡ್ಕೊಳ್ಬೋದು. ಅದು ಬಿಟ್ಟು ಬೇರೆ ಆಪರ್ಚುನಿಟಿ ನಮಗೆ ಸಿಗೋದಿಲ್ಲ. ಆದರೆ PUC ಆದಮೇಲೆ ಏನಾಗುತ್ತೆ ಅಂತಂದರೆ ನಮಗೆ ತುಂಬಾ ಒಂದು ಆಪರ್ಚುನಿಟಿ ಅಂತಕ್ಕಂಥದ್ದು ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ. ಆ ಕಾರಣದಿಂದ ಇವತ್ತಿನ ವಿಡಿಯೋದಲ್ಲಿ ಈ ಒಂದು second PUC commerce students, so second PU complete ಆದಮೇಲೆ ಯಾವೆಲ್ಲ ಕೋರ್ಸ್ಗಳು ಮಾಡ್ಬೋದು, ಆ ಕೋರ್ಸ್ ಎಷ್ಟು ವರ್ಷ ಇರುತ್ತೆ, ಅದರ ಒಂದು ಸ್ಯಾಲರಿ ಏನಿರುತ್ತೆ ಅನ್ನೋ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸೈನ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳು ಯಾವ ಕೋರ್ಸ್ ಮಾಡಿದ್ರೆ ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಸೊ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ಏನು ಅಂತಂದರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಹಾಗಾದರೆ ಈ PUC ಆಗಿದಾದ್ಮೇಲೆ ಸೊ ನಾವು ಯಾವೆಲ್ಲ ಕೋರ್ಸ್ ಮಾಡ್ಬೋದು ಅಂತ ನಾವು ನೋಡ್ತಾ ಇದ್ರೆ, ಸೊ ನಿಮ್ಮ ಡ್ರೀಮ್ ಏನಾದರೂ ನಾನು ಚಾರ್ಟೆಡ್ ಅಕೌಂಟೆಂಟ್ ಮಾಡಬೇಕು ಅಂತ ಆಸೆ ಇದ್ದರೆ ಸೊ ನೀವು CA ಮಾಡ್ಬೋದು. ಸೊ ಈ ಒಂದು CA course duriation ಬಂದು 3 ವರ್ಷದಿಂದ 5 ವರ್ಷದ ತನಕ. ಸೊ ಇದು ನಿಮ್ಮ ಕ್ಯಾಲಿಬರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದರಲ್ಲಿ ನಾರ್ಮಲ್ ಆಗಿ ಅಂತ ನಾವು ನೋಡ್ತಾ ಇದ್ರೆ ನಮ್ಮ ದೇಶದಲ್ಲಿ ಈ ಒಂದು CA ಅಂತಕ್ಕಂಥದ್ದು ಸ್ವಲ್ಪ ಟಫೆಸ್ಟ್ ಎಕ್ಸಾಮ್ಗಳಲ್ಲಿ ಒಂದು. ಆ್ಯಕ್ಚುಲಿ ಈ ಎಕ್ಸಾಮ್ಸನ್ನು ಎಲ್ಲರೂ ಕೂಡ ಕ್ರ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ. ಯಾರು ಹೆವಿ ಟ್ಯಾಲೆಂಟೆಡ್ ಆಗಿರ್ತಾರೋ, ಯಾರು ಗಿಫ್ಟೆಡ್ ಸ್ಟೂಡೆಂಟ್ಸ್ ಆಗಿರ್ತಾರೋ ಅವರು ಈ ಎಕ್ಸಾಮ್ಸನ್ನು ಕ್ರ್ಯಾಕ್ ಮಾಡ್ಬೋದು. ಸೊ ಇಲ್ಲಿ ನಾನು ನಿಮ್ಗೆ ಆಗೋದಿಲ್ಲ ಅಂತ ಹೇಳ್ತಾ ಇಲ್ಲ, ಸೊ ಇರ್ತಕ್ಕಂಥ ಒಂದು ಫ್ಯಾಕ್ಟ್ ಅನ್ನೋದು ಹೇಳ್ತಾ ಇದ್ದೀನಿ. ಸೊ ಒನ್ಸ್ ನೀವು CA complete ಮಾಡ್ಕೊಂಡು ಬಂದರೆ ಸೊ ನಿಮ್ಮ ಲೈಫ್ ಸೆಟಲು, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ 100% ಎಲ್ಲಿಗೋ ಹೋಗಿ ಮುಟ್ಟುತ್ತೆ. ಇದು ಬಿಟ್ಟು ಕೆಲವೊಂದು ಮಕ್ಕಳಿಗೆ ಈ ಒಂದು ಸಿವಿಲ್ ಸರ್ವಿಸಸ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸೊ ಸಿವಿಲ್ ಸರ್ವಿಸ್ಸು UPSC ಆಗಿರ್ಬೋದು, ಹಾಗೆ KPSC ಆಗಿರ್ಬೋದು. ಈ UPSCಲಿ IAS ಬರುತ್ತೆ, IPS ಬರುತ್ತೆ, IFS ಬರುತ್ತೆ.
ಇನ್ನು KAS ಅಂತ ಬಂದಾಗ ಇದರಲ್ಲೂ ಕೂಡ ಸೊ ತಹಸೀಲ್ದಾರ್ ಆಗಿರ್ಬೋದು, DYSP ಆಗಿರ್ಬೋದು, ಈ ಥರ ಒಂದು ಆಪರ್ಚುನಿಟಿಗಳನ್ನೋದು ತುಂಬ ಇರುತ್ತೆ. ಸೊ ಅಂಥವ್ರಿಗೆ ಏನು ಮಾಡ್ಬೋದು ಅಂತಂದರೆ, ಸೊ ಡಿಗ್ರಿ ಅಂತಕ್ಕಂಥದ್ದು ಒಂದು ಮ್ಯಾಂಡೇಟ್ರಿ. ಸೊ ನೀವು ಯಾವುದಾದ್ರೂ ಸಿವಿಲ್ಸ್ ಎಕ್ಸಾಮ್ಸ್ನ ನೀವು ತಗೊಳ್ಬೇಕು ಅಂತಂದರೆ, ಸೊ ನಿಮ್ಮ ಎಲಿಜಿಬಿಲಿಟಿ ಏನು ಅಂತಂದರೆ ನೀವು ಡಿಗ್ರಿ ಕಂಪ್ಲೀಟ್ ಆಗಿರಲೇಬೇಕು ಅಂತ. ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ, ನೀವೊಂದು ಡಿಗ್ರಿಯನ್ನು ಮಾಡಿಕೊಳ್ಳೇಬೇಕಾಗ್ತದೆ. ಅದು BCom ಆಗಿರ್ಬೋದು, ಬೇರೆ ಯಾವ ಕೋರ್ಸ್ ಆದರೂ ಆಗಿರ್ಬೋದು. ಸೊ ಒಂದು ಡಿಗ್ರಿ ಇರಬೇಕು. ಸೊ ಡಿಗ್ರಿ ಆದಮೇಲೆ ನಿಜ ಹೇಳ್ತೀನಿ, ಒಂದು 3ರಿಂದ 4 ವರ್ಷ ನೀವು ತಪಸ್ ಮಾಡಲೇಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಈಗಿನ ಕಾಲದಲ್ಲಿ ಒಂದು ಸಣ್ಣ SDA job ತಗೊಳ್ಳೋದೇ ಒಂದು ದೊಡ್ಡ ಅಚೀವ್ಮೆಂಟ್. ಅಂಥದ್ರಲ್ಲಿ ನೀವು ಸಿವಿಲ್ಸ್ ಬರೀತೀರಾ ಅಂತಂದರೆ 100% ಹೇಳ್ತೀನಿ, ನೀವು ತಪಸ್ ಮಾಡಿದಾಗ ಮಾತ್ರ ಅಲ್ಲಿ ಅಚೀವ್ಮೆಂಟ್ ಮಾಡೋಕ್ಕಾಗುತ್ತೆ. ಸೊ ನಿಮ್ಗೆ ಆ ಥರ ಪ್ಲ್ಯಾನ್ಸ್ ಇದ್ದರೆ ಡಿಗ್ರಿ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಒಂದೆರಡು ವರ್ಷ ಎಲ್ಲಾದರೂ ಕೋಚಿಂಗ್ ಸೆಂಟರ್ಗೆ ಜಾಯ್ನ್ ಆಗಿ 100% ನಿಮ್ಮ ಎಫರ್ಟ್ ಚೆನ್ನಾಗಿದ್ರೆ ಅಲ್ಲಿ ನೀವು ಸಕ್ಸಸ್ ಆಗೇ ಆಗ್ತೀರಾ. ಅದು ಬಿಟ್ಟು ಬೇರೆ ಆಪ್ಷನ್ ಅಂತ ನಾವು ನೋಡೋದಾದರೆ, ಈಗ commerce, ಈ commerce ಅಂತ ನಾವು ನೋಡೋದಾದರೆ ಈ ಒಂದು ಕಾಮರ್ಸಲ್ಲಿ ಸೊ 3 ಬ್ರಾಂಚಸ್ ಬರುತ್ತೆ. ಅದರಲ್ಲಿ EBA CS ಅಂತ, ಇಲ್ಲಿ ಎಕನಾಮಿಕ್ಸ್ ಇರುತ್ತೆ, ಬಿಸ್ನೆಸ್ ಸ್ಟಡೀಸ್ ಇರುತ್ತೆ, ಅಕೌಂಟೆನ್ಸಿ ಇರುತ್ತೆ, ಹಾಗೆ ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ಇನ್ನು ಇದರಲ್ಲಿ SEBA ಇರುತ್ತೆ. ಸೊ ಇದು ಏನು ಅಂತಂದರೆ ಸ್ಟ್ಯಾಟ್ಸು, ಬಿಸ್ನೆಸ್ ಸ್ಟಡೀಸು, ಅಕೌಂಟೆನ್ಸಿ ಮತ್ತು ಎಕನಾಮಿಕ್ಸ್ ಇರುತ್ತೆ. ಇನ್ನು ಇದರಲ್ಲಿ HEBA ಇರುತ್ತೆ. So history, economic, business studies ಮತ್ತು ಅಕೌಂಟೆನ್ಸಿ ಇರುತ್ತೆ. ಸೊ ಇಲ್ಲಿ ಯಾರು ನಿಮ್ಮ PUCಲಿ ಆಪ್ಷನಲ್ ಸಬ್ಜೆಕ್ಟ್ ಕಂಪ್ಯೂಟರ್ ಸೈನ್ಸನ್ನು ತೊಗೊಂಡಿರ್ತೀರೋ ಅವ್ರಿಗೆ ನನ್ನ ಕಡೆಯಿಂದ ಬೆಸ್ಟ್ ಸಜೆಷನ್ ಏನು ಅಂತಂದರೆ, ನೀವು BCA ಮಾಡಬಹುದು ಅಂತ. ಸೊ BCA ಈಗ ನಾನ್ NEP ಅಂತಂದರೆ 3 ಇಯರ್ಸ್ ಕೋರ್ಸ್ ಇದು. ಸೊ 3 ವರ್ಷ ಆಗಿದ್ದಾದಮೇಲೆ ನಿಮಗೆ ಒಂದು ಬೆಟರ್ ಆಪರ್ಚುನಿಟಿ ಅಂತಕ್ಕಂಥದ್ದು ಸಿಗುತ್ತೆ. ಸ್ಯಾಲ್ರಿನೂ ತುಂಬ ಚೆನ್ನಾಗಿರುತ್ತೆ, depends on your skills. So ನಿಮಗೆ ಯಾವ ಥರ ಸ್ಕಿಲ್ಸ್ ಇರುತ್ತೋ ನಿಮ್ಮ ಟ್ಯಾಲೆಂಟ್ ಮೇಲೆ ಸೊ ಈ ಜಾಬ್ ಅಂತಕ್ಕಂಥದ್ದು ಡಿಸೈಡ್ ಆಗುತ್ತೆ. ಸ್ಯಾಲ್ರಿ ನಾನು ನಾರ್ಮಲಾಗಿ ಹೇಳೋದು ಅಂತಂದರೆ, ನೀವು ಒಂದು ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಹೋಗ್ತೀರಾ ಅಂತಂದರೆ ಒಂದು 15,000ರಿಂದ 20,000 ಕೊಡ್ಬೋದು ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಸಿಚುವೇಶನ್. ಸೊ ಅದು ಬಿಟ್ಟು BCA ಬೇಡ ಅಂತಕ್ಕಂಥವ್ರು ಏನು ಮಾಡ್ಬೋದು ಅಂತಂದರೆ, ನೀವು BBA ಮಾಡಬಹುದು. So bachelor of business administration. So ಇದು ಕೂಡ 3 ವರ್ಷದ ಕೋರ್ಸ್. ಇಲ್ಲ ನನಗೆ BBA ಮಾಡಿಕೊಂಡು ನಾನು MBA ಮಾಡ್ತೀನಿ ಅಂತಂದರೆ ವೆಲ್ ಆನ್ ಗುಡ್. ಸೊ ಅಲ್ಲೂ ಕೂಡ ಒಳ್ಳೆಯ ಸ್ಕೋಪ್ ಇದೆ. ಇನ್ನು ಅದು ಬಿಟ್ಟು ನಾ ಏನು ಮಾಡ್ಬೋದು ಅಂತಂದರೆ BBM ಕೂಡ ಮಾಡಬಹುದು. ಸೊ BBM ಬೇಡ ಅಂತಕ್ಕಂಥವ್ರು ಏನು ಮಾಡ್ಬೋದು ಅಂತಂದರೆ BCom ಮಾಡ್ಕೊಬೋದು. ಸೊ ನೀವು BCom ಮಾಡಿಕೊಂಡ್ರೆ ನಿಮಗೆ ಇರ್ತಕ್ಕಂಥ ಜಾಬ್ ಆಪರ್ಚುನಿಟಿ ಏನು ಅಂತಂದರೆ ಈ ಕಂಪನಿಗಳಲ್ಲಿ ಅಕೌಂಟೆಂಟ್ ಆಗಿ ನೀವು ಕೆಲಸವನ್ನು ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ BCom ಆಗಿರ್ಬೋದು, BBM ಆಗಿರ್ಬೋದು, BBA ಆಗಿರ್ಬೋದು, BCA ಆಗಿರ್ಬೋದು. ಸೊ ಇವುಗಳಿಗೆ ಇರ್ತಕ್ಕಂಥ ಒಂದು ಡಿಮ್ಯಾಂಡು ಒಂದು ಆವ್ರೇಜ್ ಅಷ್ಟೇ. ಯಾಕೆ ಅಂತಂದರೆ ನೀವು ಹೈಯರ್ ಎಜುಕೇಷನ್ ಮಾಡಿದಾಗ ಮಾತ್ರ ಈ ಸಬ್ಜೆಕ್ಟ್ಸ್ಗೆ, ಈ ಒಂದು ಡಿಗ್ರಿಗೆ ವ್ಯಾಲ್ಯೂ ಅನ್ನೋದು ಬಂದೇ ಬರ್ತದೆ. ಈಗ BCA ಮಾಡ್ಕೊಂಡಿದ್ದೀರಾ, ಇನ್ನೊಂದೆರಡು ವರ್ಷ MCA ಮಾಡ್ಕೊಳ್ಳಿ. BCom ಮಾಡ್ಕೊಂಡಿದ್ದೀರಾ, ಇನ್ನೊಂದೆರಡು ವರ್ಷ MCom ಮಾಡ್ಕೊಳ್ಳಿ. BBA ಮಾಡ್ಕೊಂಡಿದ್ದೀರಾ ಅಂತಂದರೆ ಇನ್ನೊಂದೆರಡು ವರ್ಷ MBA ಮಾಡ್ಕೊಳ್ಳಿ. ಸೊ ಈ ಥರ ಒಂದು ಆಪರ್ಚುನಿಟಿ ಅನ್ನೋದು ಸಿಗುತ್ತೆ. ಇನ್ನು ಇದು ಬಿಟ್ಟು ಬೇರೆ ಕೋರ್ಸ್ಗಳಂತ ನಾವು ನೋಡೋದಾದರೆ ಬ್ಯಾಚುಲರ್ ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕೋರ್ಸ್ ಇದೆ, ಅದು 3 ವರ್ಷ. ಸೊ ನೀವು ಆ ಕೋರ್ಸನ್ನು ಕೂಡ ಮಾಡ್ಬೋದು. ಒಂದು ವೇಳೆ ನಿಮ್ಗೇನಾದರೂ ಟೀಚಿಂಗ್ ಬರೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಸೊ ನೀವು MCom ಮಾಡಿಕೊಂಡು ಮತ್ತೆ B.Ed ಮಾಡ್ಕೊಳ್ಬೇಕಾಗ್ತದೆ. ಅಕಸ್ಮಾತ್ MCom ಮಾಡಿಕೊಂಡು ನೀವು ನೆಟ್ ಇಲ್ಲ KSET exams complete ಮಾಡಿಕೊಂಡ್ರೆ ಡಿಗ್ರಿ ಕಾಲೇಜಸ್ಗೆ ಲೆಕ್ಚರರ್ಸ್ ಆಗಿ ಕೂಡ ಹೋಗ್ಬೋದು. ಸೊ ಇದು ಬಿಟ್ಟು ಇನ್ನು ಬೇರೆ ಕೋರ್ಸ್ಗಳು ಅಂತ ನಾವು ನೋಡೋದಾದರೆ,
ಇನ್ನು ಇದು ಬಿಟ್ಟು ನೀವು PUC ಆದಮೇಲೆ LLB ಮಾಡ್ಬೋದು. ಸೊ LLB PU ಮೇಲೆ 5 ವರ್ಷ ಇರುತ್ತೆ. 5 ವರ್ಷ LLB ಮಾಡಿ ಮತ್ತೆ ಒಂದು 2-3 ವರ್ಷ ನೀವೆಲ್ಲಾದರೂ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತೆ ಲಾಯರ್ ಕೂಡ ಆಗ್ಬೋದು.
ನಿಮಗೆ ಫ್ಯಾಷನ್ ಡಿಸೈನಿಂಗ್ ಅಂತಕ್ಕಂಥ ಒಂದು ಕೋರ್ಸ್ ಅವೈಲೇಬಲ್ ಇದೆ. ಇದು ಲಾಂಗ್ ಟರ್ಮ್ ಕೋರ್ಸಸ್ ಇದೆ ಮತ್ತು ಶಾರ್ಟ್ ಟರ್ಮ್ ಕೋರ್ಸಸ್ ಕೂಡ ಇದೆ. ಸೊ ಇದು ಯಾವ ಥರ ಅಂತಂದರೆ ಸ್ವಲ್ಪ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ದರೆ ಸೊ ಇದು ಸೂಟೇಬಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು ಸ್ನೇಹಿತರೆ. ಇನ್ನು ಇದು ಬಿಟ್ಟು ಬೇರೆ ಯಾವ ಕೋರ್ಸ್ ಮಾಡ್ಬೋದು ಅಂತ ನಾವು ನೋಡೋದಾದರೆ, ಇಲ್ಲಿ ಸಾಮಾನ್ಯವಾಗಿ ನಾನು ನಿಮಗೆ ಸಜೆಷನ್ ಏನು ಅಂತಂದರೆ ತುಂಬ ಇಂಪಾರ್ಟೆನ್ಸು ನೀವು ಜಾಬ್ ಓರಿಯೆಂಟೆಡ್ ಕೋರ್ಸ್ಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಸೊ ಯಾವುದು ಜಾಬ್ ಓರಿಯೆಂಟೆಡ್ ಕೋರ್ಸಸ್ ಅಂತ ನಾವು ನೋಡೋದಾದರೆ ಡಿಪ್ಲೊಮೊ ಇದೆ ಮತ್ತು ITI ಇದೆ. ಸೊ ITI ಮಾಡೋಕ್ಕೆ ಹೋಗಬೇಡಿ. ನಿಮಗೆ PUC ಆದಮೇಲೆ ನನಗೆ ಬೇಗ ಜಾಬ್ ಸಿಗಬೇಕಪ್ಪ ಅಂತ ಅಂದ್ಕೊಳ್ತಾ ಇದ್ದರೆ ದಯವಿಟ್ಟು ನೀವು ಡಿಪ್ಲೊಮೊ ಮಾಡ್ಕೊಳ್ಳಿ.
ಸೊ ಡಿಪ್ಲೊಮೊದಲ್ಲಿ ಬ್ರಾಂಚಸ್ಸು ತುಂಬಾ ಇದೆ. ನಿಮಗೆ ಅಲ್ಲಿ ಕಾಲೇಜ್ ಹತ್ರ ಹೋದರೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಟ್ರೈ ಮಾಡಿ. ಡಿಪ್ಲೊಮೊ ನನಗೆ ಅನಿಸಿದ ಪ್ರಕಾರ ನೀವೇನಾದರೂ ಒಂದು ಆವ್ರೇಜ್ ಸ್ಟೂಡೆಂಟ್ ಆಯಿತು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ, ವರ್ಕ್ ಮಾಡಲೇಬೇಕು ನಾನು ಬೇಗ ಅಂದ್ಕೊಳ್ಳೋರಿಗೆ ಸೊ ಈ ಒಂದು ಡಿಪ್ಲೊಮೊ ಹೇಳಿ ಮಾಡಿಸಿರ್ತಕ್ಕಂಥ ಒಂದು ಕೋರ್ಸ್. ಸೊ ಇದು ಡಿಪ್ಲೊಮೊ ಬಿಟ್ಟು ಮತ್ತೆ ಏನು ಮಾಡ್ಬೋದು ಅಂತ ನಾವು ನೋಡ್ತಾ ಇದ್ರೆ, ಸೊ ನಿಮ್ಗೇನಾದರೂ ಈ ಒಂದು ಮೆಡಿಕಲ್ ಪೀರಿಯಡ್ ಮೇಲೆ ತುಂಬ ಇಂಟ್ರೆಸ್ಟ್ ಇದ್ದರೆ ಸೊ ನೀವು Nursing ಮಾಡ್ಬೋದು. ನರ್ಸಿಂಗೇ ನಾರ್ಮಲಾಗಿ ಸೆಕೆಂಡ್ PUC eligible ಅಂತ ಕೇಳ್ತಾನೆ, ಅದು ಸೈನ್ಸು commerce ಆರ್ಟ್ಸ್ ಅಂತ ಕೇಳೋದಿಲ್ಲ, ಸೆಕೆಂಡ್ PUC ಆಗಿರಬೇಕು ಅಂತ. ಇನ್ನು ಅದು ಬಿಟ್ಟರೆ paramedical ಕೋರ್ಸಸ್ಸು ಕೂಡ ಮಾಡ್ಬೋದು. ಸೊ ಒಂದು 2 ಇಯರ್ಸ್ ಕೋರ್ಸ್ಗಳು ಕೂಡ ಇರುತ್ತೆ, ಆಯಿತಾ? ಸೊ ಈ ಥರ ಇರ್ತಕ್ಕಂಥ ಒಂದು ಕೋರ್ಸಸ್ ನಾನು ನಿಮಗೆ ಸಜೆಸ್ಟ್ ಮಾಡೋದೇನು ಅಂತಂದರೆ, ಸೊ ಮ್ಯಾಕ್ಸಿಮಮ್ ಸ್ವಲ್ಪ ಹೈಯರ್ ಎಜುಕೇಷನ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಸೊ ನೀವು ಡಿಗ್ರಿ ಮಾಡಿಕೊಂಡ್ರೆ ಒಂದು 15,000ರಿಂದ 20,000 ಸಂಬಳ ಸಿಗುತ್ತೆ. ಒಂದು 2 ವರ್ಷ 3 ವರ್ಷ ಒಂದು 5 ವರ್ಷ ಎಕ್ಸ್ಪೀರಿಯನ್ಸ್ ಆದರೆ ಅದು 30-35ರ ತನಕ ಹೋಗುತ್ತೆ. ಆದರೆ ನಿಮ್ಮ ಪೊಸಿಷನಲ್ಲಿ ಚೇಂಜಸ್ಸು ಕಡಿಮೆ ಆಗುತ್ತೆ. ಸೊ ನಿಮ್ಮ ಹತ್ರ ಹೈಯರ್ ಎಜುಕೇಷನ್ ಇದ್ದರೆ ಸೊ ನಿಮ್ಮ ಪೊಸಿಷನಲ್ಲಿ ಕೂಡ ಚೇಂಜಸ್ ಆಗ್ತಾ ಇರುತ್ತೆ, ಪ್ರಮೋಷನ್ ಬೇಗ ಬೇಗ ಸಿಗುತ್ತೆ ಅಂತ. ಸ್ನೇಹಿತರೆ, ಇದು ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಏನು ಅಂತಂದರೆ, ನೀವು PUC ಆದಮೇಲೆ.